ಒಂದು ಸುಂದರವಾದ ಕರ್ನಾಟಕದ ಹಳ್ಳಿ. ಈ ಹಳ್ಳಿಯು ಕೃಷ್ಣ ನದಿಯ ದಡದಲ್ಲಿರುತ್ತದೆ. ಈ ಹಳ್ಳಿಯಲ್ಲಿ ರವಿ ಮತ್ತು ವೀಣಾ ಎನ್ನುವ ಅಣ್ಣ ತಂಗಿ ಇರ್ತಾರೆ. ಇವರು ಹಳ್ಳಿಯ ಮನೆಯಲ್ಲಿ ವಾಸವಾಗಿರ್ತಾರೆ. ಇವರ ಪೋಷಕರು ಜಮೀನಿನಲ್ಲಿ ಕೆಲಸ ಮಾಡುವವರಾಗಿರ್ತಾರೆ. ತಂದೆ ತಾಯಿಯ ಕಷ್ಟವನ್ನ ನೋಡಲಾರದ ರವಿ ಶಾಲೆ ಬಿಟ್ಟು ಕುಟುಂಬಕ್ಕಾಗಿ ಹೊಲದಲ್ಲಿ ಕೆಲಸ ಮಾಡ್ತಾನೆ. ಆದರೆ ವೀಣಾ ಶ್ರದ್ಧೆಯಿಂದ ಓದುತ್ತಾ ಶಿಕ್ಷಕಿಯಾಗುವ ಕನಸನ್ನ ಕಾಣ್ತಾಳೆ. ರವಿ ಪ್ರತಿದಿನ ತಾನು ಊಟ ಮಾಡುವ ತಟ್ಟೆಯಲ್ಲಿನ ಒಂದು ರೊಟ್ಟಿಯ ಅರ್ಧ ಭಾಗವನ್ನ ತಂಗಿಗಾಗಿಯೇ ಉಳಿಸಿಡ್ತಾನೆ. ಹಾಗೆ ವೀಣಾಳು ಕೂಡ ಅಣ್ಣನ ಮೇಲಿನ ಪ್ರೀತಿಯಿಂದ ರವಿಯ ಹರಿದು ಹೋಗಿರ್ತಕ್ಕಂಥ ಶರ್ಟ್ಗಳನ್ನು ಹೊಲಿತಾಳೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಕೃಷ್ಣಾ ನದಿಯ ಪ್ರವಾಹವು ಹಳ್ಳಿಯನ್ನ ಹಾಳು ಮಾಡುತ್ತದೆ. ಕುಟುಂಬ ನಿರಾಶೆಯಲ್ಲಿ ಮುಳುಗುತ್ತದೆ. ಈ ಬಾರಿ ಪೋಷಕರು ರೋಗಿಷ್ಠರಾಗ್ತಾರೆ. ವೀಣಾ ತನ್ನ ಕುಟುಂಬ ಅನುಭವಿಸುತ್ತಿರುವ ನೋವನ್ನ ನೋಟ್ಬುಕ್ನಲ್ಲಿ ಬರೆದು ಶಿಕ್ಷಕರ ಬಳಿ ಸಹಾಯಕ್ಕಾಗಿ ಓಡುತ್ತಾಳೆ. ಶಿಕ್ಷಕರು ಮತ್ತು ಹಳ್ಳಿಯವರು ಒಗ್ಗಟ್ಟಾಗಿ ಊರಿನಲ್ಲಿ ಹಣ ಸಂಗ್ರಹಿಸುತ್ತಾರೆ. ಪೋಷಕರು ಗುಣಮುಖರಾಗ್ತಾರೆ. ಸಮುದಾಯದವರ ಸಹಾಯದಿಂದ ಕುಟುಂಬ ಮತ್ತೆ ಎದ್ದು ನಿಲ್ಲುತ್ತದೆ. ವೀಣಾ ತಾನು ಕಂಡ ಕನಸಿನಂತೆ ಶಿಕ್ಷಕಿಯಾಗಿ ತನ್ನ ಮೊದಲ ತರಗತಿಯನ್ನ ಅಣ್ಣ ರವಿಗೆ ಸಮರ್ಪಿಸುತ್ತಾಳೆ. ತಂಗಿಯ ಕನಸು ನನಸಾಗಿ ತಂದೆ ತಾಯಿಯೂ ಚೆನ್ನಾಗಿರ್ತಾರೆ. ಹಾಗೆಯೇ ತಮ್ಮ ಕುಟುಂಬ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಿದ ತಮ್ಮ ಸಮುದಾಯದವರನ್ನ ನೆನೆದು ರವಿ ಭಾವುಕನಾಗ್ತಾನೆ ಹಾಗೂ ಧನ್ಯವಾದಗಳನ್ನು ಸಮರ್ಪಿಸುತ್ತಾನೆ.